ಸನಾತನ ಹಿಂದೂ ಧರ್ಮಡ್ ಭಜನೆಗ್ ಭಾರಿ ಪ್ರಾಮುಖ್ಯತೆ ಉಂಡು. ನಮನ ಪಿರಾಕದಕಲು ದುಂಬುರ್ದು ಬೊಕ್ಕಲ ಭಜನೆ ಬೊಕ್ಕ ದೇವೆರ್ನ ನಾಮ ಸಂಕೀರ್ತನೆನು ಮಲ್ತೊಂದು ಬತ್ತದೇರ್. ಭಜನೆರ್ದು ವಿಭಜನೆ ಇಜ್ಜಿ, ಭಜನೆ ಪನ್ಪಿನವು ಮಾತೆರೆಲ್ನ ಒಟ್ಟು ಮಲ್ಪುನಂಚಿನ ಒಂಜಿ ಆಧ್ಯಾತ್ಮಿಕ ಪ್ರಕ್ರಿಯೆ ಪಂಡದು ನಿವೃತ್ತ ಅಧ್ಯಾಪಕರಾಯಿನಂಚಿನ ಸಾಯಿನಾಥ ಶೆಟ್ಟಿ ಪಂಡೇರ್. ಮೇರು ಪೊಸ್ರಾಲು ಬ್ರಹ್ಮಶ್ರೀ ನಾರಾಯಣಗುರು ಮಂದಿರಡ್ ಮುಂಡ್ಕೂರು ಸಚ್ಚೇರಿಪೇಟೆದ ಸೇವಾ ಭಾರತಿದ ವತಿರ್ದ್ ಭಜನಾ ತಂಡದ ಜೋಕ್ಲಿಗು ವಿದ್ಯಾನಿಧಿ ಬೊಕ್ಕ ಕಿಟ್ ವಿತರಣೆದ ಕಾರ್ಯಕ್ರಮಡು ಅಧ್ಯಕ್ಷತೆಯನ್ನು ವಹಿಸಾದು ಪಾತೆರಿಯರು. ಸಚ್ಚರ ಪರಾರಿ ಜಗದೀಶ್ ಶೆಟ್ಟಿ ಮೇರು ಕಾರ್ಯಕ್ರಮನು ದೀಪ ಪೊತ್ತಾದು ಉದಿಪನ ಮಂತದು ಪಾತೆರಿಯರು. ಸೇವಾ ಭಾರತಿ ತಂಡ ಕರಿನ ಒಂಜಿ ವರ್ಷದ ಬೊಕ್ಕ ಅಸ್ತಿತ್ವಗ್ ಬತ್ತದು ಇತ್ತಾತೆ ರಾಜ್ಯ ಮಟ್ಟದ ಕುಣಿತ ಭಜನಾ ಸ್ಪರ್ಧೆಡ್ಲ ಸುಮಾರಾತ ಪ್ರಶಸ್ತಿನ ಗಳಿಸದಂಡು ಪಂಡೇರ. ಪ್ರತಿಯೊರುವೆರ್ನ ಇಲ್ಲಡ್ಲ ಭಜನೆದ ತಾಳಕೇನುಡು ಪಂಡದು ಮನವಿ ಮಂತೆರ. 1,20,000 ರೂಪಾಯಿ ವಿದ್ಯಾನಿಧಿನ ಜೋಕ್ಲಿಗೂ ವಿತರಣೆ ಮಂತೆರು ಅತ್ತಂದೆ ಕಿಟ್ ವಿತರಣೆ ನಡತಂಡು. ವೇದಿಕೆಡು ಉದ್ಯಮಿ ಜಿನ್ನೋಜಿ ರಾವ್, ಸೋಮನಾಥ ಪೂಜಾರಿ, ಸತ್ಯನಾರಾಯಣ ಭಟ್, ಹರೀಶ್ ಹೆಗ್ಡೆ, ಭಜನಾ ತರಬೇತುದಾರ ಆಯ್ನಂಚಿನ ಎರ್ಲಪಾಡಿ ಶ್ರೀನಿವಾಸ ಪೂಜಾರಿ, ರಾಜೇಂದ್ರ ದೇವಾಡಿಗ, ಸಚಿತ್ ನಂದಳಿಕೆ, ಪ್ರಶಾಂತ್ ಶೆಟ್ಟಿ, ವೆಂಕಟೇಶ್ ಪೂಜಾರಿ, ಸುಕೇಶ್ ಶೆಟ್ಟಿ, ಸುನೀಲ್ ಶೆಟ್ಟಿ, ರಾಜಾರಾಮ್ ಶೆಟ್ಟಿ ಬೊಕ್ಕ ಒರಿದ್ನ ಗಣ್ಯರ್ನಕಲು ಉಪಸ್ಥಿತರಿತ್ತೆರ. ಕುಮಾರಿ ಪ್ರತೀಕ್ಷಾ ವರದಿ ಓದ್ಯರು. ಸುಧಾಕರ್ ಪನ್ಪಿನಾರ್ ಪ್ರಸ್ತಾವನೆ ಮಲ್ತೆರ. ಸುಷ್ಮಿತಾ ಸ್ವಾಗತ ಮಂತದು ಸರಿತಾ ವಂದನೆ ಮಲ್ತೆರ. ಹರ್ಷಲ ಪನ್ಪಿನಾರು ಕಾರ್ಯಕ್ರಮನ ನಿರೂಪಣೆ ಮಂತದೇರ.